ಕೃಷ್ಣರಾಜಪೇಟೆ ತಾಲೂಕಿನ ಚೌಡಸಮುದ್ರ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ, ಗ್ರಾಮಸ್ಥರಿಂದ ಪ್ರತಿಭಟನೆ. ಕೆ.ಆರ್.ಪೇಟೆ ತಾಲೂಕಿನ ಚೌಡಸಮುದ್ರ ಗ್ರಾಮದಲ್ಲಿ ಎಗ್ಗಿಲ್ಲದೆ ಅಕ್ರಮವಾಗಿ ಗೂಂಡಾಡಿಗೆಗಳೇ ಮದ್ಯ ಮಾರಾಟ ನಡೆಯುತ್ತಿದೆ. ಕುಡಿತದ ಚಟಕ್ಕೆ ಬಿದ್ದು ಹಲವು ಕುಟುಂಬಗಳು ಬೀದಿಗೆ ಬಿದ್ದಿವೆ. ಗ್ರಾಮದಲ್ಲಿ ಜನರ ಅಶಾಂತಿಗೆ ಕಾರಣವಾಗಿರುವ ಅಕ್ರಮ ಮದ್ಯ ದಂಗಡಿಯನ್ನು ಮುಚ್ಚಿಸಿ ಅಕ್ರಮವಾಗಿ ಗ್ರಾಮಸ್ಥರ ವಿರುದ್ಧದ ನಡುವೆಯೂ ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡುತ್ತಿರುವ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಚೌಡಸಮುದ್ರ ಗ್ರಾಮಸ್ಥರು ತಾಲೂಕು ಹಾಗೂ ಜಿಲ್ಲಾಡಳಿತವನ್ನು ಒತ್ತಾಯಿಸಿದರು. ಪ್ರಸನ್ನ ಎಂಬ ವ್ಯಕ್ತಿಯಿಂದಲೇ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದ್ದು, ಅಶಾಂತಿಯ ವಾತಾವರಣ ನಿರ್ಮಾಣವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಚೌಡಸಮುದ್ರ ಗ್ರಾಮದ ರಂಗಸ್ಥಳದಲ್ಲಿ ಜಮಾಯಿಸಿದ ಗ್ರಾಮದ ಮಹಿಳೆಯರು ಹಾಗೂ ಗ್ರಾಮಸ್ಥರು ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಚೌಡಸಮುದ್ರ ಗ್ರಾಮದಲ್ಲಿ ಹಲವು ಬಾರಿ ನ್ಯಾಯ ಮಾಡಿ ಅಬಕಾರಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ದೂರು ದಾಖಲಿಸಿದ್ರು. ನೆಲದ ಅಕ್ರಮ ಮದ್ಯ ಮಾರಾಟ, ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸರ ಕುಮ್ಮಕ್ಕಿನಿಂದಲೇ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂದು ಗ್ರಾಮಸ್ಥರು ಕಿಡಿಕಾರಿದ್ರು. ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟದಿಂದ ಕುಡಿತದ ಚಟಕ್ಕೆ ಗ್ರಾಮದ ಕೆಲ ಜನರು ಹಾಗೂ ಯುವಕರು ದಾಸರಾಗಿ ಪ್ರತಿನಿತ್ಯವೂ ಗ್ರಾಮದಲ್ಲಿ ಗಲಾಟೆ ಗದ್ದಲಗಳು ನಡೆಯುತ್ತಿವೆ. ಗ್ರಾಮದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣವಾಗಿದೆ. ಕೂಡಲೇ ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸರು ಗ್ರಾಮಕ್ಕೆ ದಿಢೀರ್ ಭೇಟಿ ನೀಡಿ ಅಕ್ರಮ ಮದ್ಯ ಮಾರಾಟದ ಅಡ್ಡೆಯ ಮೇಲೆ ದಾಳಿ ನಡೆಸಿ ಆರೋಪಿಯನ್ನು ಬಂಧಿಸಿ ಮದ್ಯದ ಮಾರಾಟವನ್ನು ನಿಲ್ಲಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು. ನೀವು ಪ್ರತಿಭಟನೆ ಮಾಡಿ, ನಾವು ಹಫ್ತಾನ್ ಮಾಡ್ತೀವಿ. ಲಂಚದ ಹಣ ನೀಡಿ ಮದ್ಯ ಮಾರಾಟ ಮಾಡುತ್ತಿದ್ದೇನೆ. ನನಗೆ ಅಬಕಾರಿ, ಡಿಸಿ, ಇನ್ಸ್ಪೆಕ್ಟರ್, ತಹಶೀಲ್ದಾರ್ ಸೇರಿದಂತೆ ಎಲ್ಲ ಅಧಿಕಾರಿಗಳು ಗೊತ್ತು. ನೀವು ಏನು ಬೇಕಾದರೂ ಮಾಡಿಕೊಳ್ಳಿ, ನನಗೆ ನೀವು ಏನು ಮಾಡಲು ಆಗಲ್ಲ ಎಂದು ಗ್ರಾಮಸ್ಥರಿಗೆ ಆರೋಪಿ ಪ್ರಸನ್ನ ಆವಾಜ್ ಹಾಕಿದ ಘಟನೆ ಕೂಡ ನಡೆಯಿತು. ನಾನು ಸಾರ್ವಜನಿಕವಾಗಿ ಒತ್ತಾಯದಿಂದ ಎಣ್ಣೆ ಮಾರಾಟ ಮಾಡ್ತಿಲ್ಲ. ನನ್ನ ಜಮೀನು ಕೆಲಸಕ್ಕೆ ಬರುವ ಕೃಷಿ ಕಾರ್ಮಿಕರಿಗೆ ಎಣ್ಣೆ ಮಾರಾಟ ಮಾಡ್ತಿದ್ದೇನೆ. ನೀವು ಪ್ರತಿಭಟನೆ ಮಾಡಿ, ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸರನ್ನು ಕರೆಸಿ ಅವರು ಬೇಕಾದ್ದು ಮಾಡಲಿ, I am don't care ಎಂದು ಆವಾಜ್ ಹಾಕಿದ ಆರೋಪಿ ಪ್ರಸನ್ನ. ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಿ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುತ್ತಿರುವ ಆರೋಪಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಅಕ್ರಮ ಮದ್ಯ ಮಾರಾಟವು ನಿಲ್ಲದಿದ್ದರೆ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಉಗ್ರ ಹೋರಾಟಕ್ಕೂ ಸಿದ್ಧ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕಂಡಕ್ಟರ್ ಶಿವಮೂರ್ತಿ, ರೇವಣ್ಣ, ಚಂದ್ರು, ಗೀತಾ ಮಾತನಾಡಿದರು. ಶಿವಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ Shivakumar, BS Kumari, BSNL Shivanna, tailor Lokesh, Rajanna, Puttaraju, Ravi, Annaiah, Mahesh, Manjunath, Ratnamma, Akkayyamma, Madhu ಸೇರಿದಂತೆ ನೂರಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಚೌಡಸಮುದ್ರ ಗ್ರಾಮ. ನನ್ನ ಹೆಸರು ಗೀತಾ. ಅದು ಎಣ್ಣೆ ಅಂತ ಮಾರ್ತಾ ಇದ್ದಾರೆ. ಒಂದು ಎರಡು ಮೂರು ಜನ ಸತ್ತು ಹೋಗಿದ್ದಾರೆ ಕುಡಿದು ಕುಡಿದು ಕುಡಿದು. ಆಮೇಲೆ ನಮ್ಮನೆಯವರು ಕುಡಿತಾ ಇದ್ದಾರೆ. ಕಾಣ್ದಂಗೆ ಕದ್ದಿ ಕಾಣ್ದಂಗೆ ಏನಾರು ಕೊಡೋದು. ಮನೇಲಿ ಕಾಳು ಕಡ್ಡಿ ಸಹಿತ ಇಸ್ಕೊಂಡು ಕೊಟ್ಟಿದ್ದಾರೆ ಎಣ್ಣೆನ.
ಯಾರು ಮಾಡ್ತಿರೋದು?
ಪ್ರಸನ್ನ ಅವರು ಕಾಳು ಕಡ್ಡಿ ಎಲ್ಲ ಇಸ್ಕೊಂಡು ಕಾಣ್ದಂಗೆ ಕೊಡೋದು, ಕೊಟ್ಟು ಕಳ್ಸೋದು ಮನೆಗೆ. ಈಗಲೂ ಒಂದು 2-3 ಜನ ಇದ್ದಾರೆ, ಅವ್ರು ಹೋಗಿ ಕುಟ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ಮಾದೇವಣ್ಣ
ಮಾತಾಡಿ ಮಾತಾಡಿ.
ಅವರು ಡೈಲಿ ಹೋಗೋದು ಇದು ಇಲ್ಲಿ ರೋಡಿಗೆ ತಂದು ಕೊಡ್ತಾರೆ ಸರ್. ನಾನು ನೋಡ್ತೀನಿ, ರೋಡಿಗೆ ತಂದು ಕೊಡ್ತಾರೆ. ರೋಡಿಗೆ ತಂದು ಇದು ತಗೋಬೇಕು, ಫೋನ್ ಮಾಡೋದು, ರೋಡಿಗೆ ತಂದು ಕೊಡೋದು, ಬಂದು ಇದು ಕೊಡ್ತಾರೆ, ಡೈಲಿ ಕೊಡ್ತಾ ಇದ್ದಾರೆ.
ಮನೆಯಲ್ಲಿ
ಗಲಾಟೆ ನಡೀತಾ ಇದೆ, ಅಕ್ರಮ ಇದು ಮಾಡ್ತಾ ಇದ್ದಾರೆ, ಡೈಲಿ ಲೋಕಲ್ ಎಣ್ಣೆ ಮಾರ್ತಾ ಇದ್ದಾರೆ.
ಇಲ್ಲ. ಅದಾದಮೇಲೆ ನಮ್ಮ ಗ್ರಾಮದಲ್ಲಿ ದಿನನಿತ್ಯ ಪ್ರತಿನಿತ್ಯ ಒಂದು ದಿವಸಕ್ಕೆ 5 ಸರಿ 6 ಸರಿ ಕುಡಿದು ಒಂದು 3-4 ಜನಗಳು ಅನಾರೋಗ್ಯಕ್ಕೆ ತುತ್ತಾಗಿ ಪ್ರಾಣ ಬಿಟ್ಟರು. ಆವಾಗ ಇಲ್ಲಿ ಊರಿನ ಮುಖಂಡರುಗಳೆಲ್ಲ ಎಚ್ಚೆತ್ಕೊಂಡು ಈ ಅಕ್ರಮ ಸಾರಾಯನ ನಿಲ್ಲಿಸಬೇಕು, ಇದು ಎಲ್ಲಿಂದ ತವನೋ ಏನು ಅಂತ ಗೊತ್ತಿಲ್ಲ, ಇದು ಲೋಕಲ್ ಇದೆ ಎಣ್ಣೆ, ಇದು ಬೇಡ, ಇದು ನಿಲ್ಲಿಸೋದು. ಕುಡಿಯೋರು ಪಾಪ ಕುಡಿಯೋರನ್ನ ಬಿಡ್ಸೋಕ್ಕಾಗಲ್ಲ, ಕುಡಿಯೋರು ಪಕ್ಕದ ಬೀರ್ವಳ್ಳಿಲಿದೆ, ಈ ಕಡೆ ದೊಡ್ಡಳ್ಳಿಲಿದೆ, ಎಲ್ಲರೂ ಹೋಗಿ ಕುಡ್ಕೊಂಬರ್ಲಿ. ಬಟ್ ಕುಡಿಯೋಕೆ ಅಂತಲೇ ಅವ್ನು ಮನಸ್ಸು ಮಾಡಿದಾಗ ಇಲ್ಲಿ ಸಿಗಲಿಲ್ಲ ಅಂತ ಹೇಳಿದ್ರೆ ಆ ಕ್ಷಣ ಸುಮ್ಕಾಯ್ತಾನೆ. ಇನ್ನು ಅವ್ನು ಮತ್ತೆ ಯಾನ ಬಂದಾಗ ಯಾವುದೋ ಒಂದು ದಿವಸಕ್ಕೆ ಒಂದ್ಸರಿ ಹೋಗಿ ಕುಡ್ಕೊಂಬರ್ತಾನೆ ಬೇರೆ ಅಂಗಡಿಗಳಲ್ಲಿ, ಅಧಿಕೃತ ಅಂಗಡಿಗಳಲ್ಲಿ ತಗೊಂಡು ಕುಡೀಲಿ. ಇದು ಸೆಕೆಂಡ್ಸ್ ಇದೆ, ಸೆಕೆಂಡ್ಸ್ ಇದು ಇವಾಗೆಲ್ಲ ಹಾವಳಿ ಗೊತ್ತಾಯ್ತಾ ಇದೆ. ಈ ದೇಶದಲ್ಲಿ ಎಷ್ಟೆಲ್ಲ ಎಷ್ಟು ಜನ ಸಾಯ್ತಾ ಅವ್ರೆ ಸೆಕೆಂಡ್ಸ್ ಹಾವಳಿಯಿಂದ. ಅದು ಸರ್ಕಾರ ಅವ್ರ ಮೇಲೆಲ್ಲ ಕ್ರಮನೂ ತಗೊಂಡಿದೆ, ಕೇಸೂ ಆಗಿದೆ. ಅದರಿಂದ ನಾವು ಕರೆಸಿ ಆ ಪ್ರಸನ್ನ ಅನ್ನೋರನ್ನ, ಬೇಡಪ್ಪ ಪ್ರಸನ್ನ, ಊರಲ್ಲಿ ಮಾರೋದು ಬೇಡ, ನೀನು ನಿಲ್ಲಿಸು ಅಂತ ಹೇಳಿದ್ರು. ಅವ್ನು ಒಂದು ತಿಂಗಳು ಟೈಮ್ ಕೊಡಿ ನನಗೆ, ನಾನು ತಂದು ಇಟ್ಕೊಂಡ್ಬಿಡ್ತೀನಿ, ಅದು ಮಾರ್ಬಿಡ್ತೀನಿ ಅಂತ. ಈ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಒಂದು ತಿಂಗಳು ಅವ್ನಿಗೆ ಅವಕಾಶನೂ ಕೊಟ್ಟು, ಅವಕಾಶ ಇರಲಿಲ್ಲ ಆದರೂ ಕೊಟ್ಟು, ಯಾಕೆಂದರೆ ಅವ್ನು ಸಾಲ ಕೊಟ್ಟಿದ್ದೀನಿ, ಇನ್ನೊಂದು ಏನೋ ಹೇಳ್ಕೊಂಡು ಅವ್ನು ಸಬೂಬು.
ಅವಕಾಶ ಇರಲಿಲ್ಲ,
ಆಮೇಲೆ ಸರಿ ಒಂದು ತಿಂಗಳಾದಮೇಲೆ ನಿಲ್ಲಿಸಿದ್ದೀನಿ ಅಂತ ಹೇಳ್ದ, ನಿಲ್ಲಿಸ್ತೀನಿ ಅಂತ ಹೋದ ತಿಂಗಳು 12ನೇ ತಾರೀಕು. ಆಮೇಲೆ ಸರಿ ಅದಾದಮೇಲೆ ಈಗ ಮಾಹಿತಿಗಳೇನು ಊರೊಳಗೆ ಎಲ್ಲರನ್ನೂ ತಂದು ತಂದು ಮತ್ತೆ ಮಾರ್ತಾವನೆ. ಈಗ ನಿಮ್ಮ ಮಾಧ್ಯಮದವ್ರ ಮುಂದ್ಗಡೆನೇ ಹೇಳ್ದ, ನಾನು ಮಾರೋದು ಮಾರೋದಯ್ಯ, ನನಗೆ DC ಗೊತ್ತು, ಸಿದ್ದರಾಮಯ್ಯಂಗೆ ಅರ್ಜಿ ಬರೀರಿ, ಆಮೇಲೆ ತಹಸೀಲ್ದಾರರು ಗೊತ್ತು, TV ಮಾಧ್ಯಮದವ್ರ ಮೇಲೆ ರಫಾಗಿ ಮಾತಾಡ್ದ. ಆದ್ದರಿಂದ ಈಗ ಅವನು ಹೇಳ್ತಾ ಇರೋ
ಎಲ್ಲ ಪ್ರಸನ್ನ ಅಂತೇಳಿ ನಾವು ಮೊಬೈಲಲ್ಲಿ ಅವನು ನನಗೂ ಸ್ವಲ್ಪ ವಾದ ನಡೀತು. ನಡೆದಾಗ ಏನಾಗೋಯ್ತು, ಅಣ್ಣ ನಮ್ಮನೆ ಕೆಲಸಕ್ಕೆ ಬರೋರಿಗೆ ಕಾರ್ಮಿಕರಿಗೆ ನಾನು ಎಣ್ಣೆ ಕೊಡಲೇಬೇಕು, ಅಲ್ಲದೆ ಹೋದರೆ ಅವ್ರು ಯಾರು ಕೆಲಸಗಾರರು ಬಂದು ನಮ್ಮ ತೋಟದಲ್ಲಿ ಕೆಲಸ ಮಾಡಿಕೊಡೋದಿಲ್ಲ, ಅದಕ್ಕೆ ನಾನು ಎಣ್ಣೆ ಮಾರೋದನ್ನು ನಿಲ್ಲಿಸ್ತೀನಿ, ನಮ್ಮ ಮನೆ ಕೆಲಸಕ್ಕೆ ಬಂದವರಿಗೆ ನಾನು ಎಣ್ಣೆ ಕೊಟ್ಟು ನಾನು ಕೆಲಸ ಮಾಡಿಕೊಳ್ಳೇಬೇಕು ಅಂತ ಅವ್ರು ಹೇಳಿದರು. ಆ ಹೇಳಿದಾಗ ನಾನೇನಾಯಿತು, ಇದು ಅಪರಾಧ. ಮೊದಲನೇದಾಗಿ ಕಾನೂನುಬದ್ಧವಾಗಿ ಹೋದರೆ ಕಾರ್ಮಿಕನಿಗೆ ಎಣ್ಣೆ ಕೊಟ್ಟು ಕೆಲಸ ಮಾಡಿಸ್ಕೊಂತ ಯಾವ ಕಾನೂನು ಇಲ್ಲ, ಅದು ಇನ್ನೂ ತಪ್ಪಾಯ್ತದೆ ಪ್ರಸನ್ನ ಅಂತೇಳಿ ನಾನು ವಾದ ಮಾಡಿದಾಗ, ಆಯಿತು ಇನ್ನು ಯಾವುದೇ ಕಾರಣಕ್ಕೂ ನಾನು ಮುಂದುವರ್ಸಲ್ಲ ಅಣ್ಣ, ನಿಮ್ಮ ಮಾತಿಗೆ ಬೆಲೆ ಕೊಡ್ತೀನಿ, ಖಂಡಿತ ನಾನು ಮುಂದುವರ್ಸಲ್ಲ ಅಂತ ಹೇಳಿದ್ರು. ಅದಾದ ಒಂದು ತಿಂಗಳ ನಂತರ ಕೆಲವು ವಿಚಾರಗಳೆಲ್ಲ ಬಂದ ಊರಿಗೆ ಬಂದಾಗ ಮತ್ತೆ ಕಂಟಿನ್ಯೂ ಮಾಡ್ತಾವ್ರೆ, ಧೈರ್ಯವಾಗಿ ಮಾರಾಟ ಮಾಡ್ತಾವ್ರೆ ಅನ್ನೋ ವಿಚಾರ ನಮ್ಮ ಗಮನಕ್ಕೆ ಬಂತು. ಅದಕ್ಕೋಸ್ಕರ ಇವತ್ತು ಈ ಜಾಗದಲ್ಲಿ ಬಂದು ಅವರೇನಂದರು, ಮತ್ತೆ ನಾವು ಪಂಚಾಯತಿ ಕರೆದು ನಾವು ಬರಲ್ಲ ಅಂತ ಈ ಉಡಾಪೆ ಮಾತಾಡಿರೋದ್ರಿಂದ ಅವ್ರ ಮನೆಗೆ ಕೆಲವೇ ಅಡಿಗಳು ದೂರದಲ್ಲಿ ಬಂದು ನಿಂತ್ಕೊಂಡು, ಇದು ಕೂಡ ಒಂದು ನಮಗೆ ಮುಖ್ಯವಾದ ಸ್ಥಳ ಆಗಿರೋದ್ರಿಂದ ಈ ಜಾಗದಲ್ಲಿ ಬಂದು ಅವ್ರನ್ನ ಕರೆಸ್ಬಿಟ್ಟು ಮಾತಾಡಿದ್ದಕ್ಕೆ ತುಂಬ ವಾದಗಳು ನಡೆದು, ಅದು TV ಮಾಧ್ಯಮದಲ್ಲಿ TV ಒಳಗೂ ಬರ್ಬೋದು. ಅವ್ರಿಗೆ ನಮಗೆ ತುಂಬ ಚರ್ಚೆ ಆಯಿತು. ಅವ್ರು ಹೇಳ್ತಾರೆ, ಈಗ ಉಡಾಪೆ ಮಾತುಗಳು ನನಗೆ DC ಗೊತ್ತು, ಸಿದ್ದರಾಮಯ್ಯನ ಕಡೆಯಿಂದ ಫೋನ್ ಮಾಡ್ತೀನಿ, ತಹಶೀಲ್ದಾರರು ಗೊತ್ತು, ಆಮೇಲೆ AC ಗೊತ್ತು, ಅಶೋಕ್ ಅಂದ್ಬಿಟ್ಟು ಯಾರೋ ತುಂಬ ಪರಿಚಯವಂತೆ,
ತಹಶೀಲ್ದಾರ್ ಗೊತ್ತು, ಅಶೋಕ್ ಅಂತ ಹೆಸರು ಹೇಳ್ತಾರೆ. ತಹಶೀಲ್ದಾರ್ ಅಂತೇಳಿ ಅಶೋಕ್ ಹೆಸರು
ಅವರೆಲ್ಲ ಗೊತ್ತು ನನಗೆ, ನಾನು ಮಾಡೋದು ಮಾಡದೆ ಅಂದ್ಬಿಟ್ಟು ಉಡಾಪೆ ಮಾತಾಡಿದರು. ಅದಕ್ಕೋಸ್ಕರ ಎಲ್ಲ ಮುಗಿದ ಮೇಲೆ ಈಗ ನಾವೊಂದು ತೀರ್ಮಾನಕ್ಕೆ ಬಂದು ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ನಾವು ಮನವಿ ಮಾಡಿದ್ರೆ ಅವರು ಬಿಡಬಹುದು ಅನ್ನೋ ಉದ್ದೇಶದಿಂದ ಇವತ್ತು ಮಾಧ್ಯಮದವ್ರನ್ನ ಕರೆಸ್ಬಿಟ್ಟು ನಾವೊಂದು ತಿಳುವಳಿಕೆ ಮಾತು ಹೇಳಿದರು.
ಜಿಲ್ಲೆ ಕೆ.ಆರ್.ಪೇಟೆ ತಾಲೂಕು ಚೌಡಸಮುದ್ರ ಗ್ರಾಮದಲ್ಲಿ ನಮ್ಮ ಈಗ ಟ್ರಸ್ಟ್ನ ಅಧ್ಯಕ್ಷರಾದಂಥ ರೇವಣ್ಣ ಅವ್ರು ಹೇಳಿದ್ರು, ನಾವು ಮಾರ್ಚಿ 12ನೇ ತಾರೀಕು ಇವರು ಅಲ್ಲಲ್ಲ ಇವರು ಈ ಗುಂಡ ಸುಬ್ಬಯ್ಯನ ಪ್ರಸನ್ನ, ಪುಟ್ಟಯ್ಯನ ಗುಂಡ, ಇನ್ನೂ ಯಾರೋ ಇಬ್ಬರು, ಇವರು ಇಷ್ಟು ಜನ ಸುಮಾರು ತಲೆಮಾರುಗಳಿಂದ ಎಣ್ಣೆ ಮಾರ್ಕೊಂಡ್ ಬರ್ತಿದ್ರು, ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ಕೊಂಡ್ ಬರ್ತಾಯಿದ್ರು.
ಜೂನ್ 12.
ಸೊ ಇದನ್ನು ನಾವು ಊರಿಂದ ಏನೋ ಊರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು, ಮಾರ್ತಾ ಇರೋದೇ ಮಾರುವಂಥದ್ದೇ ಅಕ್ರಮ. ಇವರು ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇರೋದೇ ಅಕ್ರಮ. ನಾವು ಹೋಗಿ ಕಂಪ್ಲೇಂಟ್ ಕೊಡೋದು ಅವ್ರಿಗೆ ನಮ್ಮ ಊರಿನ ಮನುಷ್ಯರಾದ್ರಿಂದ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಒಂದು ನ್ಯಾಯ ಊರು ಯಾವುದೇ ಊರಾದ್ರೂ ಒಂದು ನ್ಯಾಯ ಪಂಚಾಯತಿ, ಊರಿನ ಪಟೇಲರು, ಅಧ್ಯಕ್ಷರು ಅಂತ ಇರ್ತಾರೆ. ಅದೇ ಥರ ನಮ್ಮಲ್ಲಿ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ, ಇವರು ಅಧ್ಯಕ್ಷರಿದ್ದಾರೆ ರೇವಣ್ಣವರು ಅಂತೇಳಿ. ಎಲ್ಲರ ನೇತೃತ್ವದಲ್ಲೂ ಪಂಚಾಯತಿ ಕೂರಿಸಿ ನಾವು ಕರೆಸಿ ಹೇಳ್ದೋ, ನೋಡ್ರಪ್ಪ ನೀವು ಎಣ್ಣೆ ಮಾರ್ತಾಯಿದ್ದೀರಿ, ಎಣ್ಣೆ ಮುಂದಕ್ಕೆ ಊರಲ್ಲೆಲ್ಲ ಅಶಾಂತಿ ದೂರ್ತಾ ಇದೆ, ಮನೇಲಿ ಗಂಡ ಹೆಂಡ್ತಿರು ಹೊಡೆದಾಡ್ತಾವ್ರೆ, ಆ ಊರಲ್ಲಿ ತುಂಬ ಗಲಾಟೆಗಳಾಯ್ತಾವೆ, ಯುವಕರೆಲ್ಲ ಕೆಡ್ತಾವ್ರೆ, ಎಣ್ಣೆ ಮಾರೋದು ನಿಲ್ಲಿಸಿ ನೀವು ಅಂತ ಕೇಳಿದಾಗ ಅವ್ರು ಏನಾದ್ರು, ನಾವು ಎಣ್ಣೆ ಮಾರ್ತಾ ಇರೋದು ನಿಜ, ಅದು ರೆಕಾರ್ಡು ಇದೆ, ಆ ವಿಡಿಯೋ ರೆಕಾರ್ಡ್ ಇದೆ, ವಿತ್ ಆಡಿಯೋ ರೆಕಾರ್ಡ್ ಇದೆ, ತಮಗೆ ಕಳಿಸ್ಕೊಡ್ತೀವಿ ಮಾಧ್ಯಮ ಮುಖಾಂತರ. ಅವ್ರೇನು ಹೇಳಿದ್ರು, ನಾವು ಸಾಲ ಕೊಟ್ಬಿಟ್ಟಿದ್ವಿ, ನಾವು ಎಣ್ಣೆ ನಿಲ್ಸೋಕ್ಕಾಗಲ್ಲ, 3 ತಿಂಗಳು ಸಮಯ ಕೊಡಿ ಅಂತ ಅಂದಾಗ ನಾವು ನೋಡಿ ನೀವು ಸಾಲ ಕೊಡಿ ಅಂತ ನಾವು ಯಾರು ಊರವ್ರು ಹೇಳಿಲ್ಲ, ನೀವು ಎಣ್ಣೆ ಮಾರೋದೇ ಮೊದಲೇ ಅಕ್ರಮ, ನಾವು ಊರಲ್ಲಿ ಮಾನವೀಯತೆ ದೃಷ್ಟಿಯಿಂದ ನಿಮ್ಮನ್ನು ಕರೆಸಿ ಹೇಳ್ತಾ ಇದ್ವಿ, ನಾವು 3 ತಿಂಗಳೆಲ್ಲ ಟೈಮ್ ಕೊಡೋಕ್ಕಾಗಲ್ಲ, ಆದ್ರೂ ಊರಿನವರು ಎಲ್ಲ ನೀವು ಊರು ಮನುಷ್ಯರಾದ್ರಿಂದ 1 ತಿಂಗಳು ಸಮಯ ಕೊಡ್ತೀವಿ, 1 ತಿಂಗಳಾದಮೇಲೆ ನೀವು ಜೂನ್ 12ನೇ ತಾರೀಕಿಂದ ಎಣ್ಣೆ ಮದ್ಯ ಮಾರಾಟ ಮಾಡೋಂಗಿಲ್ಲ ಅಂತೇಳಿ ಹೇಳಿದ್ದು. ಆಯಿತು ಅಂತ ಒಪ್ಕೊಂಡು ಹೋಗಿದ್ರು. ಮತ್ತೆ ಜೂನ್ 12ನೇ ತಾರೀಕು ಆದಮೇಲೆ ಮತ್ತೆ ಮದ್ಯ ಮಾರಾಟ ಮಾಡ್ತಾವ್ರೆ ಪ್ರಸನ್ನ ಅನ್ನೋರು. ತಮ್ಮ ಮುಖಾಂತರ ಹೇಳ್ತಾರೆ ಅವರು, ನಾನು ಮಾರೇ ಮಾರ್ತೀನಿ, ನಾನು ಕಾರ್ಮಿಕರಿಗೆ ಅವ್ರದ್ದು 10 ಗುಂಟೆ ಜಮೀನು ಇರ್ಬೋದು ಅಷ್ಟೇ, 10 ಗುಂಟೆ ಜಮೀನಿಗೆ ಎಷ್ಟು ಜನ ಕಾರ್ಮಿಕರು ಬರ್ತಾರೆ ಇವತ್ತು ನೋಡ್ಬೋದು, ಎಷ್ಟು ಜನ ಕಾರ್ಮಿಕರು ಬರ್ತಾರೆ, ಒಬ್ರು ಬರ್ಬೋದಾ, ಇಬ್ರು ಬರ್ಬೋದು, ನನ್ಗೆ 10 ಜನ ಕಾರ್ಮಿಕರು ಬರ್ತಾರೆ, ನಾನು ಕಾರ್ಮಿಕರಿಗೆ ಎಣ್ಣೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾರೆ. ಕಾರ್ಮಿಕರಿಗೆ ಎಣ್ಣೆ ಕೊಡಬೇಕು ಅಂತ ಎಲ್ಲೂ ಆದೇಶ ಇಲ್ಲ. ಇವರು ಯಾವ ಈಗ ಇವತ್ತೊಬ್ಬ ಕಾರ್ಮಿಕ ಬರ್ತಾನೆ, ನಾಳೆ ಬರಲಿಲ್ಲ ಅವನು, ಅಥವಾ ಅವನ್ನ ಕರೆಸ್ಬಿಟ್ಟು ಇವರೇ ಎಣ್ಣೆ ಅಂದ್ಬಿಟ್ಟು ವಿಷ ಕೊಡ್ಬೋದು, ಯಾರೋ ಗೊತ್ತಿರ್ತದೆ.